ಇದನ್ನ ವರ್ತೂರ್ ಪ್ರಕಾಶ್ ಅವರು ಈ ಪಾರ್ಲಿಮೆಂಟರಿ ಕ್ಷೇತ್ರವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ವರ್ತೂರ್ ಪ್ರಕಾಶ್ ಅವರು ಏನಾದರೂ ಕೂಡ ಈ ರಾಷ್ಟ್ರದ ರಾಷ್ಟ್ರಪತಿನ ಇವ್ರಿಗೆ ಯಾರೋ GPA ಕೊಟ್ಟಿದ್ದಾರಾ, ನೀವು ಈ MP ಕಾನ್ಸ್ಟಿಟ್ಯೂನ್ಸಿನ ಚೇಂಜ್ ಮಾಡಿಬಿಡಿ ಅಂತ? ಕನಿಷ್ಠ ಸಾಮಾನ್ಯ ಜ್ಞಾನ ಇಲ್ಲದಂಥ ಮಾತಿದು. ನೋಡಿ, ಒಂದು ಕಾನ್ಸ್ಟಿಟ್ಯೂನ್ಸಿ ಬದಲಾವಣೆ ಆಗಬೇಕಾದ್ರೆ ಇಂತಿಷ್ಟು ವರ್ಷಗಳು ಅಂತ ಅವಧಿ ಇದೆ. ಅಂತಿಷ್ಟು ವರ್ಷಗಳಲ್ಲಿ ಕಾನ್ಸ್ಟಿಟ್ಯೂನ್ಸಿಯನ್ನು ಮಾರ್ಪಾಡು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ವರ್ತೂರ್ ಪ್ರಕಾಶ್ ಅವರು ಕೇವಲ CMR Srinath ಕಿವಿ ಹೂವಿಡೋದಕ್ಕೋಸ್ಕರ, ಅವರನ್ನು ಮೆಚ್ಚೋದಕ್ಕೋಸ್ಕರ ಈ ಥರ ಬಣ್ಣ ಬಣ್ಣದ ಮಾತುಗಳನ್ನು ಆಡ್ತಾರೆ. ಹಿಂದೆ ನಾನು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಂದಾಗ MLC ಚುನಾವಣೆ ಸಂದರ್ಭದಲ್ಲಿ ಹೇಳ್ತಾಯಿದ್ರು, ಚಂದ್ರಾರೆಡ್ಡಿ ಅವರು ಪಾರ್ಕಿಂಗ್ ಕರ್ಕೊಂಡು ಹೇಳ್ತಾಯಿದ್ರು, ಚಂದ್ರಾರೆಡ್ಡಿ ಅವರೇ, ನಿಮಗೆ ಈ ವಾರದಲ್ಲಿ ಗೂಟದ ಕಾರ್ ಬಂದು ರಾಮಚಂದ್ರ ಗೇಟ್ ಹತ್ರ ಎಸ್ಕಾರ್ಟ್ ಸಮೇತ ಕಾದಿರುತ್ತೆ ಅಂತ ಹೇಳ್ತಾಯಿದ್ರು. ವರ್ತೂರ್ ಪ್ರಕಾಶ್ ಅದನ್ನ ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಈ ಥರ ಬಣ್ಣದ ಮಾತುಗಳನ್ನು ಆಡ್ತಾನೆ. ವರ್ತೂರ್ ಪ್ರಕಾಶ್ ಅಲ್ಲ. ಒಂದು ವೇಳೆ ಕ್ಷೇತ್ರ ಬದಲಾವಣೆ ಆಗಬೇಕಂದ್ರೆ ಅದಕ್ಕೆ ಆದ ನೀತಿ ನಿಯಮಗಳಿದ್ದಾವೆ. ವಿಜಯೇಂದ್ರ ಹೇಳಿದ ತಕ್ಷಣ, ಯಡಿಯೂರಪ್ಪ ಹೇಳಿದ ತಕ್ಷಣ, ಮೋದಿ ಹೇಳಿದ ತಕ್ಷಣ ಕಾನ್ಸ್ಟಿಟ್ಯೂನ್ಸಿ ಬದಲಾವಂಗಿದ್ದಿದ್ರೆ ಇಲ್ಲಿ ಯಾವ ಕಾನ್ಸ್ಟಿಟ್ಯೂನ್ಸಿ ಎಸಿ ಹೊಡಿತಾ ಇರಲಿಲ್ಲ. ಇದು ವರ್ತೂರ್ ಪ್ರಕಾಶ್ ಅವರ ಅವಿವೇಕತನದ ಹೇಳಿಕೆ. ಇದನ್ನು ಒಬ್ಬ ದಲಿತ ನಾಯಕನಾಗಿ, ಒಬ್ಬ ದಲಿತ ಮುಖಂಡನಾಗಿ ಅವರ ಹೇಳಿಕೆಯನ್ನು ಖಂಡಿಸ್ತೇನೆ. ಇದು ವರ್ತೂರ್ ಪ್ರಕಾಶ್ ಅವರಿಗೆ ದಲಿತರ ಮೇಲಿರ್ತಕ್ಕಂಥ ಅವಿಶ್ವಾಸ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.